ಬಾಗಲಕೋಟೆಗೆ ಬಂದಿಂದ ಬೆಳೆದಿದ್ದಣ್ಣ ನಾನು. ನಂದು ರಾಯಚೂರು ಡಿಸ್ಟಿಕ್ ಅಣ್ಣ, ಲಿಂಗಸೂರು.
ಅಣ್ಣ ನಾನು ಅಲ್ಲೇ ನಿಮ್ಮ ಮಗಲ್ದವ ಕೊಪ್ಪಳದ, ನನ್ನ ಯಾವ ಹಪ್ಪಳನೂ ನೋಡ್ಲಿಲ್ಲ. ನನ್ನ
ನಿಜವಾಗ್ಲಣ್ಣ.
ನನ್ನ ಎತ್ತಿ ಹಿಡಿದದ್ದ ಜಿಲ್ಲೆ ಒಂದು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಮೂರು ಜಿಲ್ಲೆ ಅಭಿಮಾನಿ ದೇವರುಗಳು ಇವತ್ತು ನಾನು ಹೊತ್ತ ಮೆರೆಸಕತ್ತಾರಂದ್ರ ಈ ಭಾಗದ ಜನರ ಸಾಯುತನ ಚಿರಋಣಿ ಆಗಿರ್ತೀನಿ ನಾ ಈ ಭಾಗದ ಜನರಿಗೆ. ಇಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮ ಮಾಡ್ತೀವಿ ಮತ್ ನಾವು ನಮ್ಮ ಭಾಗದೊಳಗೆ ಕಾರ್ಯಕ್ರಮ ಬಹಳ ಕಮ್ಮಿ ರೇರ್ ಮಾಡ್ತೀವಿ ನಾವು. ಯಾಕಂದ್ರ ಕಲಾವಿದರಿಗೆ ಏನು ಬೆಲೆ ಏನು ಗೌರವ ಕೊಡ್ಬೇಕು ಈ ಎಲ್ಲ ನನ್ನ ತಾಯಿ ತಂದೆ ದೇವರುಗಳು ಪಕ್ಕ ಕೊಟ್ಟರೇನ.
ಉತ್ತರ ಕರ್ನಾಟಕ ಅಣ್ಣ.
ಹಿಂಗಾಗಿ ಈ ಭಾಗದೊಳಗ ಬಹಳ ಅತಿ ಹೆಚ್ಚು ಬದುಕಾಕತ್ತೀರಿ. ನಿಮ್ಮ ಆಶೀರ್ವಾದ ಎಲ್ಲಾ ಕಲಾವಿದರಿಗೆ ಇರ್ಲಿ, ಮುಂಬರ್ತಕ್ಕಂತ ಎಲ್ಲ ಹೊಸ ಪ್ರತಿಭೆ ನಿಮ್ಮ ಪ್ರೋತ್ಸಾಹ ಇಲ್ರೇನ. ಯಾಕಂದ್ರ ಇವ್ರನ್ನೂ ನೋಡ್ರಿ, ಇವ್ರನ್ನು ಹರಸ್ರಿ, ಇಂದಿಲ್ಲ ನಾಳೆ ಇವರು ಅಲ್ಲಿ ಒಳ್ಳೊಳ್ಳೆ ಉತ್ತಮ ಮಟ್ಟಕ್ಕೆ ಬರ್ಲಿ. ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಈಗ ಆಲ್ರೆಡಿ ಬೆಂಗಳೂರು ಜೀ ಕನ್ನಡ ಸೇರೈತ್ರಿ. ಈಗ ಇನ್ನು ಸ್ವಲ್ಪ ದಿನಕ್ಕೆ ಇಡೀ ಇಂಡಸ್ಟ್ರಿನ ಸೇರುವಂತ ತಾಕತ್ತ ನಮ್ಮ ಉತ್ತರ ಕರ್ನಾಟಕದ ಜಾನಪದಗಳಿಗೆ ಅದಾವ್ರಿ. ನಾವು ಅದನ್ನ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಆ ಅಣ್ಣ ನೀ ನನ್ನ ಕೈಯ ಮೈಕ್ ಕೊಡ್ಬಾರ್ದು, ಎಮ್ಮೆ ನೀರಾಗ ಬಿಡಬಾರ್ದು. ಚಲೋ ಹಾಡ ಬಾಳ ದಿವ್ಸಕ್ಕೆ ಬಂದಿ ಒಗತೆಗ ಹಾಡ. ನಿಮ್ಮ ಮಮ್ಮಿ ಇಲ್ಲೇ ಅದಾಳ, ಅಂಜಬೇಡ, ಹಿಂದ ತೊಲೆ ಅಂತ ಹೋದಳ.
ಹೌದು.
ಶಿಲೆಗಳು ಸಂಗೀತವ ಹಾಡಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಶಿಲೆಗಳು ಸಂಗೀತವ ಹಾಡಿ. ಶಿಲೆಯಲ್ಲಿ ಕಲೆಯನ್ನು ಸೆರೆಹಿಡಿಯ ಬಾರಿಸಾದ ಪದ ಸಾದ ಗರಿಸ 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 ಶಿಲೆಯಲ್ಲಿ ಕಲೆಯನ್ನು ಸೆರೆಹಿಡಿದ ಕಲೆಯನ್ನು ಶಿಲೆಯಲ್ಲಿ ಅರಳಿಸಿದ ಗುಡಿಯಿಂದ ಮೀರಿ ವಸನಾದ ತಂದ ಬಸ ರೂಪ ತಂದ ಕಲೆಗಾರನ, ಗುಡಿಯಿಂದ ಮೀರಿ ಬಸನಾದ ತಂದ ಬಸ ರೂಪ ತಂದ ಕಲೆಗಾರನ, ಯಾವ ರೀತಿ ಈಗ ನಾನು ಹಾಡಿ ಹೊಗಳುವುದು ಕುಣಿಯುವುದು ಎನ್ನುತ್ತ ಸಂಗೀತವ ಹಾಡಿದೆ, ಶಿಲೆಗಳು ಸಂಗೀತವ ಹಾಡಿದೆ. ಸರಿ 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 ಗರಿ ಗರಿ ಗ ಸರಿ ಗ ಸ ಗ ಗ ಗ ಸರಿ ಸರಿ ಗರಿ ಗ ಗ ಗ ಗ ಗ ಗ ಗ ಗ ಗ ಗರಿ ಗ ಗ ಗ ಸರಿ ರಿ ಗ ಗ ಗ ಗ ಗ ಪ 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 ಗರಿ ಗರಿ ಪ ಪ ಗ ರಿ ಸರಿ ಗ ಗ ರಿ ಪ ಪ ಗ ಗ ಗ ಸ. The the ಸ the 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 ಸ the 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 ರಿ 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 the the ರಿ ರಿ ಗರಿ ಗರಿ ಸರಿ the the ಪ ಗರಿ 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 ಸರಿ ದ ಪ ಪ ಗರಿ ಸ ಗರಿ ಗರಿ ಆ ಆ
Thank you.